ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇದು ಬಂದು ಏನು ವ್ಲಾಗು ಈ ಥರ ಬೈಕಲ್ಲಿ ಹೋಗ್ತಿರೋದು ಅಂತ ಎಲ್ಲರೂ ಯೋಚನೆ ಮಾಡ್ತಾ ಇರ್ಬೋದು. ಇದು ಬಂದು ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗು. ಕ್ಷಮೆ ಇರಲಿ, ತುಂಬ ತಡವಾಗಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಬಂದು ನಾವು ಸಂಕ್ರಾಂತಿ ಹಬ್ಬದ ದಿನ ಜೀನ್ಗುಡ್ಡೆ ಹನುಮಂತರಾಯಿಗೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ನಾವು ಚಿಕ್ಕವರಾಗಿರ್ಬೇಕಾದ್ರೆಲ್ಲ ಏನು ಮಾಡ್ತಿದ್ವಿ ಅಂದರೆ, ನಮ್ಮೂರಿಂದ ಅಂದರೆ ನಮ್ಮ ಮಮ್ಮಿ ಮನೆಯಿಂದ ಜೀನ್ಗುಡ್ಡೆ ಹನುಮಂತರಾಯಿಗೆ ಹೋಗ್ತೀವಿ. ನಾನು ನಮ್ಮ ಮಮ್ಮಿ ಮನೆಯಲ್ಲೂ ಅದೇ ಥರ ಪದ್ಧತಿ ಇತ್ತು, ಮತ್ತು ನನ್ನ ಹಸ್ಬೆಂಡ್ ಮನೆಯಲ್ಲೂ ಕೂಡ ಅದೇನೇ. ಯಾಕೆಂದರೆ ನಮ್ಮ ಹಸ್ಬೆಂಡ್ ಮನೆ ದೇವರು ಬಂದು ತಿರುಪತಿ ವೆಂಕಟರಮಣ ಸ್ವಾಮಿ. ಜೀನ್ಗುಡ್ಡೆ ಹನುಮಂತರಾಯ ಅಂದರೆ ಆಂಜನೇಯ, ಆಂಜನೇಯನು ಕೂಡ ನಮ್ಮ ಮನೆ ದೇವರು, ನನ್ನ ಗಂಡನ ಮನೆ ದೇವರೇ ಆಗಿರುತ್ತೆ. ನಾವು ಚಿಕ್ಕವರಾಗಿರ್ಬೇಕಾದ್ರೆ ನಮ್ಮ ಮಮ್ಮಿ ಮನೇಲಿ ಏನು ಮಾಡ್ತಿದ್ವಿ ಅಂದರೆ, ಇಲ್ಲೆಲ್ಲ ನಡ್ಕೊಂಡೇ ಹೋಗ್ತಿದ್ವಿ, ಏನರಲ್ಲೂ ಹೋಗ್ತಿರ್ಲಿಲ್ಲ ನಾವು. ನಡ್ಕೊಂಡು ಹೋಗಿ ಅಲ್ಲಿ ಕಿಚಡಿಯನ್ನು ಮಾಡ್ಕೊಂಡು ಬರ್ತಾಯಿದ್ವಿ. ನನ್ನ ಹಸ್ಬೆಂಡ್ ಕಡೆಯೂ ಅದೇ ಥರನೇ ಇದ್ದದ್ದು, ಅವರೂ ಕೂಡ ಅಲ್ಲೇ ಹೋಗಿ ಅಡುಗೆ ಮಾಡ್ಕೊಂಡು ಬರೋದು. ಅಂದರೆ ನಾವು ಇವಾಗ ಏನಂತ ಹೇಳಿದ್ರೆ ಅಡುಗೆ ಮಾಡ್ಕೊಂಡು ಬರೋದಿಲ್ಲ. ನಮ್ಮ ಮಮ್ಮಿ ಮನೆಯಲ್ಲೂ ಅಷ್ಟೇ ಅಡುಗೆ ಮಾಡ್ಕೊಂಡು ಬರೋದನ್ನೆಲ್ಲ ಬಿಟ್ಬಿಟ್ಟಿದ್ದಾರೆ. ಇವಾಗ ಯಾವ ಥರ ಅಂತ ಹೇಳಿದ್ರೆ, ಅಕ್ಕಿ ತೊಗೊಂಡೋಗಿ ದೇವಸ್ಥಾನಕ್ಕೆ ಕೊಟ್ಟರೆ ಅವರೇ ನಮ್ಗೆ ಅನ್ನ ಕೊಡ್ತಾರೆ. ಆ ಅನ್ನನ ತೊಗೊಬಂದ್ಬಿಟ್ಟು ಮನೆಯಲ್ಲಿ, ಅಂದರೆ ಎಲ್ರಿಗೂ ಆಗೋ ಥರ ಏನು ಅನ್ನ ಕೊಡೋದಿಲ್ಲ ಅವರು, ಸ್ವಲ್ಪ ಒಂದು ಉಂಡೆಯಷ್ಟು ಅನ್ನ ಕೊಡ್ತಾರೆ ಅಷ್ಟೇ. ನೋಡ್ತಾ ಇರ್ಬೋದು, ಇವಾಗ ದೇವಸ್ಥಾನಕ್ಕೆ ಬಂದ್ವಿ, ಅಲ್ಲಿ ಸಾಕಷ್ಟು ಜನ ಅಡುಗೆ ಮಾಡ್ಕೊತಾ ಇದ್ದಾರೆ. ಹಾಗೆ ಅಡುಗೆ ಮಾಡಿಕೊಂಡು ಎಷ್ಟೊಂದು ಜನ ಹೋಗಿರೋರು ಕೂಡ ಇದ್ದಾರೆ, ಪೂಜೆ ಮಾಡಿಸ್ಕೊಂಡು ಬರ್ತಾ ಇರೋರು ಪೂಜೆ ಮಾಡಿಸ್ಕೊಂಡು ಬರ್ತಾಯಿದ್ರು. ಇಲ್ಲಿ ಏನಂದರೆ ಬಾಗಿಲಲ್ಲೇ ಒಂದು ಕಲ್ಲ ಥರ ಹಾಕಿದ್ದಾರೆ, ಮತ್ತು ದೇವ್ರ ಕಲ್ಲನ್ನು ಕೂಡ ಹಾಕಿದ್ದಾರೆ. ಅಲ್ಲಿ ಸಾಕಷ್ಟು ಜನ ಪೂಜೆ ಮಾಡ್ಕೋತಾ ಇದ್ರು. ಯಾಕೆ ಅಂತ ಹೇಳಿದ್ರೆ ಒಳಗಡೆ ತುಂಬ ರಶ್ ಇರುತ್ತಲ್ವ, ಆ ಕಾರಣದಿಂದ ಹೊರ್ಗಡೆನೇ ನಾವು ಅಂದರೆ ಒಳಗಡೆ ದೇವಸ್ಥಾನದಲ್ಲಿ ರಶ್ ಇರೋ ಟೈಮಲ್ಲಿ ಏನು ಮಾಡ್ತಾರೆ ಅಂದರೆ, ನಾವು ತೊಗೊಂಡೋಗಿರುವ ಅರಿಶಿನ ಕುಂಕುಮ ಗಂಧದ ಕಡ್ಡಿ ಕರ್ಪೂರ ಇದನ್ನೆಲ್ಲ ತೆಗೆದು ಒಂದು ಸೈಡ್ ಬಿಸಾಕ್ಬಿಡ್ತಾರೆ. ಅದ್ರ ಬದಲು ನಾವೇ ಬಾಗಿಲಲ್ಲಿ ಎಲ್ಲರೂ ಪೂಜೆ ಮಾಡ್ತಾ ಇರೋ ಥರನೇ ನಾನು ಕೂಡ ಪೂಜೆ ಮಾಡಿಕೊಂಡೆ. ಏನಂತ ಹೇಳಿದ್ರೆ, ಪ್ಲೀಸ್ ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡ್ದೇ ವೀಡಿಯೋಸ್ನ ನೋಡಿ. ಹಾಗೆ ಹೊಸಬ್ರು ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದೀರಾ ನೀವುಗಳು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಏನೇ ಮಿಸ್ಟೇಕ್ಸ್ ಇದ್ರೂ ನಾನು ಅದನ್ನು ತಿದ್ಕೊಂಡು ನಿಮ್ಗೆ ಇಷ್ಟ ಆಗೋ ರೀತಿಯಲ್ಲಿ ವ್ಲಾಗ್ಸ್ನ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ. ಅಲ್ಲಿ ಆ ಅಂಕಲ್ ತಂದ್ರಲ್ವ, ಆ ಥರ ಒಂದು ಉಂಡೆ ಮಾತ್ರ ಕೊಡ್ತಾರೆ. ನಾವು ನಮ್ಮ ಕೈಲಾದಷ್ಟು ಅಕ್ಕಿನ ತೊಗೊಂಡೋಗಿ ಕೊಡಬೇಕಲ್ಲಿ ಒಳಗಡೆ ದೇವಸ್ಥಾನಕ್ಕೆ. ನಾನು ಅದನ್ನೆಲ್ಲ ಕ್ಲಾರಿಟಿನಲ್ಲಿ ವಿಡಿಯೋ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಟೈಮು ನಾವು ಏನೇನು ತೊಗೊಂಡೋಗ್ತೀವಿ ಅನ್ನೋದ್ರ ಬಗ್ಗೆನೇ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಅರಿಶಿನ ಕುಂಕುಮ ಗಂಧದ ಕಡ್ಡಿ ಕರ್ಪೂರ ಪೂಜೆಗೆ ಹೂವು ಬಾಳೆಹಣ್ಣು ಮತ್ತು ತಗೊಂಡೋದ್ರೆ ಎರಡು ಪಾವು ಇಲ್ಲ ಮೂರು ಪಾವಷ್ಟು ಅಕ್ಕಿ ತೊಗೊಂಡೋಗಿ ಕೊಡ್ತೀವಿ ನಾವು.
ಇದು ದೇವ್ರನ್ನ ವೀಡಿಯೋ ಮಾಡ್ಕೋಬೋದು, ಯಾವುದೇ ರೀತಿ ಈ ಥರ ಮಾಡ್ಕೊಂಗಿಲ್ಲ, ಆ ಥರದ್ದೆಲ್ಲ ಏನಿಲ್ಲ. ಸಾಕಷ್ಟು ಜನ ಬಂದಿದ್ದರು. ಅಂದರೆ ನಾವು ಬೆಳಿಗ್ಗೆ ಹತ್ತು ಗಂಟೆ ಟೈಮಲ್ಲಿ ಅಲ್ವಾ ಹೋಗಿದ್ದುದು, ಅದರಿಂದ ಸಾಕಷ್ಟು ಜನ ಬಂದು ಪೂಜೆ ಮಾಡಿಸ್ಕೊಂಡು ಹೊಂಟೋಗಿದ್ರು. ನಾವು ಕೂಡ ಪೂಜೆ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತಿದ್ದು ಬಂದರೆ ಏನೋ ಒಂಥರ, ದೇವಸ್ಥಾನಕ್ಕೆ ಹೋದ್ಮೇಲೆ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಬರಬೇಕು, ಏನೇ ಇದ್ದರೂ ಪ್ರಾರ್ಥನೆ ಮಾಡಿಕೊಂಡು ಹಾಗೆ ಕೂತ್ಕೊಂಡು ಬಂದ್ವಿ. ಅಲ್ಲಿಂದ ಬಂದಿದ್ದು ನಾವು ಹತ್ತು ಮುಕ್ಕಾಲು ಆ ಥರ ಟೈಮ್ ಆಗಿತ್ತಲ್ವ. ಮನೆಯಲ್ಲಿ ಮನೆಗೆ ಹೋಗಿ ನಾನು ಊಟ ಮಾಡೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಹೇಳಿ ನಾನು ಮಮ್ಮಿ ಮನೆಯಲ್ಲೇ ಊಟ ಮಾಡಿಕೊಂಡೆ. ಮಮ್ಮಿ ಬಾತು, ನೆಕ್ಸ್ಟು ಗೆಣಸಿನ ಪಲ್ಯ ಹಾಗೆ ವಡೆ ಮಾಡಿದರು. ತುಂಬ ಚೆನ್ನಾಗಿತ್ತು, ಸಖತ್ ಇಷ್ಟ ಆಯಿತು ನನಗೆ, ತುಂಬ ಚೆನ್ನಾಗೂ ಬಂದಿತ್ತು. ಗೆಣಸಿನ ಪಲ್ಯ ಸಂಕ್ರಾಂತಿ ಹಬ್ಬದಲ್ಲಿ ನಮ್ಮ ಕಡೆ ಸ್ಪೆಷಲ್ಲು.
ಇನ್ನೊಂದು ಹಿಂದಕ್ಕೆ ನಿಂತ್ಕೋ.
ಸಂಕ್ರಾಂತಿ ಹಬ್ಬದಲ್ಲೇ ಗೆಣಸಿನ ಪಲ್ಯನ ನಾವು ಮಾಡೋದು. ಅದನ್ನು ಬಿಟ್ಟರೆ ಶಂ ಕಿತ್ತು ಇಟ್ಕೊಂಡಿದ್ರೆ ನೆಕ್ಸ್ಟು ಒಂದು ಹದಿನೈದು ದಿನದೊಳಗಡೆ ಪುನಃ ಮತ್ತೆ ಮಾಡ್ಕೊತೀವಿ.
ಬಾಕ್ಲು ಹಾಕೋ ಅಮ್ಮ,
ಅದನ್ನು ಬಿಟ್ಟರೆ ಇನ್ನೊಂದು ವರ್ಷದ ತನಕ ಗೆಣಸಿನ ಪಲ್ಯ ನಮ್ಗೆ ತಿನ್ನೋಕ್ಕೆ ಆಗೋದಿಲ್ಲ.
ಕ್ಲೀನಾಗಿ ಬಾಕ್ಲು ಹಾಕೋಗೆ ನೀರು ಮನೆಗೆ.
ನಾವೇ ನೆಟ್ಟಿದ್ವಿ ಗೆಣಸಿನ ಪಲ್ಯ. ನನ್ನ ಹಸ್ಬೆಂಡ್ ಊರಿನಲ್ಲೂ ಕೂಡ ನಾವೇ ನೆಟ್ಟಿದ್ವಿ, ನಮ್ಮ ಮಮ್ಮಿ ಮನೆಯಲ್ಲೂ ನಾವೇ ನೆಟ್ಟಿದ್ವಿ. ಎಲ್ಲೂ ತೊಗೊಂಡ್ಲಿಲ್ಲ. ನಮ್ಮ ಹತ್ರ ಜಾಗದಲ್ಲಿ ಅವರು, ನಮ್ಮೂರ ಕಡೆ ಎಲ್ಲ ಹಂಗೇನೆ, ಅವ್ರವ್ರ ಜಾಗದಲ್ಲಿ ಅವ್ರವ್ರು ನೆಟ್ಕೊಂಡಿರ್ತಾರೆ. ಹಾಗೆ ನಾವು ಕೂಡ ನೆಟ್ಕೊಂಡಿದ್ವಿ. ನೆಕ್ಸ್ಟ್ ಏನಂತ ಹೇಳಿದ್ರೆ, ಅದರ ನೆಕ್ಸ್ಟು ಎಲ್ಲರ ಮನೆಯಲ್ಲೂ ಮಟನ್ ಚಿಕನ್, ಸಂಕ್ರಾಂತಿ ಹಬ್ಬದ ನೆಕ್ಸ್ಟ್ ಡೇನೇ ಮಟನ್ ಚಿಕನ್ನು ನಾವು ನಾಟಿ ಕೋಳಿ ಮಾಡ್ಕೊಂಡಿದ್ವಿ. ಜೊತೆಗೆ ಒಂದು ಕೋಳಿ ಸಾಕಾಗಲ್ಲ, ಅದು ಯಾವ ಮೂಲೆ ಅಲ್ವಾ, ಅದಕ್ಕೆ ಸಲುವಾಗಿ ಏನು ಮಾಡಿದ್ವಿ ಅಂದರೆ ಇದ್ರ ಪಾರಮ್ ಕೋಳಿನೂ ತೊಗೊಬಂದು ಮಾಡ್ಕೊಂಡಿದ್ವಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಎರಡು ದಿನದ್ದು ಕಂಟಿನ್ಯೂಯಸ್ ಆಗಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ಎಲ್ಲರೂ ಎಂಡಾಗೋ ತನಕ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ನಾವು ಏನಂತ ಹೇಳಿದ್ರೆ, ಮನೆಯಲ್ಲೇ ನಾಟಿ ಕೋಳಿನ ತ ನಾವೇ ಸಾಕಿದ್ವಿ ಅಲ್ವ ನಾಟಿ ಕೋಳಿಗೆ, ಅದಕ್ಕೆ ಸಲುವಾಗಿ ಬೆ ಹೊರ್ಗಡೆ ಯಾರಿಗೂ ಏನು ಕಟ್ ಮಾಡಿಸ್ಕೊಂಬರಲಿಲ್ಲ, ನಾವೇ ನಮ್ಮ ಮಾವಂಗೆ ಬರುತ್ತೆ. ಸೊ ಮಾತಾಡಿಕೊಂಡು ಕ್ಲೀನ್ ಮಾಡ್ಕೊಂಡ್ವಿ. ಅದು ನೋಡೋದಕ್ಕೆ ಮಾತ್ರ ದಪ್ಪಾಗೇ ಇತ್ತು ಕೋಳಿ, ಕೂದಾದಮೇಲೆ ಫುಲ್ ಸಣ್ಣ ಆಗೋಗ್ಬಿಡ್ತು. ಅಂದರೆ ಪುಕ್ಕರೆಕ್ಕೆನೇ ಜಾಸ್ತಿ ಇರುತ್ತಲ್ವ ಕೋಳಿನಲ್ಲಿ, ಅದಕ್ಕೆ ಅಂದರೆ ಏನು ವಾ ಬಾ ಇಷ್ಟೊಂದು ಅನ್ನೋ ಥರ ಏನು ಸಿಗಲಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಅಷ್ಟೇ ಸಿಕ್ತು. ಓಕೆ, ಪರವಾಗಿಲ್ಲ, ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಕೆ ಜಿ ಪಾರಮ್ ಕೋಳಿನೂ ಕೂಡ ತರಿಸ್ಕೊಂಡಿದ್ವಿ. ನಾಟಿ ಕೋಳಿ ಇವಾಗ ಪಾರಮ್ ಕೋಳಿ ನಾವು ಎಷ್ಟೇ ತೊಗೊಂಡು ತಿಂದ್ರೂ ನಾಟಿ ಕೋಳಿ ಕೊಡೋ ಟೇಸ್ಟೇ ಬೇರೆ ಅಲ್ವಾ. ಹಾಗೆ ನಾನು ಕೂಡ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಅಂದರೆ ನಾನು ಏನಂತ ಹೇಳಿದ್ರೆ, ನಮ್ಮ ಮಾವ ಬಾಡಿನ ಕ್ಲೀನ್ ಮಾಡಿದ್ರು ಕೋಳಿದು, ನಾನು ತಲೆ ಪುಕ್ಕ, ತಲೆನಲ್ಲಂತೂ ಸಣ್ಣ ಸಣ್ಣ ಕೂದಲು ಜಾಸ್ತಿ ಇರುತ್ತಲ್ವ, ಅದಕ್ಕೆ ನಾನು ತಲೆನ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಕಾಲು ಕಾಲಲ್ಲಿ ಏನಂದರೆ ಒಂಥರ ಮೇಲ್ಗಡೆ ಚರ್ಮ ಎಲ್ಲ ಹಿಂಗೆ ಹಿಂಗೆ ಊರಾಕಿದ್ರೆ ಬಂದ್ಬಿಡುತ್ತೆ. ನಮ್ಮ ಮಾವ ಊರ್ತಿದ್ರು ಆವಾಗಲೇ, ಗಮನಿಸಿರ್ತೀರ ಅನ್ಕೋತೀನಿ. ಆ ಥರ ಗಮನಿಸ್ ಆ ಥರ ಊರ್ಕೊಂಡು ಚೆನ್ನಾಗಿತ್ತು, ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ಆವಾಗಲೇ ಹೇಳ್ದಂಗೆ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಏನೇ ಅನಿಸಿಕೆ ಅಭಿಪ್ರಾಯ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾವ ಥರ ವೀಡಿಯೋಸ್ ಮಾಡಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ನಾನು ನಿಮ್ಗೆ ಇಷ್ಟ ಆಗೋ ರೀತಿಯಲ್ಲೇ ವೀಡಿಯೋಸ್ನ ಮಾಡ್ತೀನಿ. ಹೀಗೆ ನಿಮ್ಮ ಸಪೋರ್ಟು ಸಹಕಾರ ಎರಡೂ ನನ್ನ ಮೇಲಿರಲಿ ಅಂತ ಹೇಳ್ತಾ ನಾನು ಈಗ ನನ್ನ ಬ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್. ಅಂದರೆ ನೀವು ಅನ್ಕೋತಾ ಇರ್ಬೋದು ಬಾಯ್ ಬಾಯ್ ಅಂತಿದ್ದಾರೆ ಎಲ್ಲ ಅಡುಗೆ ಮಾಡೋರು ತೋರಿಸ್ತಿಲ್ಲ ಅಂತ. ಅಂದರೆ ಫುಲ್ ವೀಡಿಯೋ ನಾನು ಏನೇನು ಮಸಾಲೆ ಹಾಕಿ ಮಾಡಿದೆ ಅನ್ನೋದನ್ನೆಲ್ಲ ತಗೊಳ್ಳೋದಕ್ಕಾಗಲಿಲ್ಲ. ನೋಡಿ, ಇದಾಗಿತ್ತು ಇವತ್ತಿನ ಬ್ಲಾಗ್. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.